ನಮಸ್ಕಾರ ಸ್ನೇಹಿತರೆ, welcome to Shilpa A Kannada ವ್ಲಾಗ್ಸ್ಗೆ. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಈ ಒಂದು ಬ್ಲೌಸನ್ನು ಕಂಪ್ಲೀಟ್ ಮಾಡಿದೆ ನಾನು. ಇಲ್ಲಿ ನೋಡ್ತಾ ಇರೋದು ಡೋರಿನ ಈ ರೀತಿ ಮಾಡಿದ್ದೀನಿ ದೊಡ್ಡದಾಗಿ, ತುಂಬ ಚೆನ್ನಾಗಿ ಕಾಣಿಸುತ್ತೆ. ಅಂದರೆ ಸಿಂಪಲ್ ಬ್ಲೌಸ್ ಮಾಡಿರ್ತೀವಲ್ವ, ಆವಾಗ ಡೋರಿನ ಆ ರೀತಿ ಸ್ವಲ್ಪ ಗ್ರ್ಯಾಂಡಾಗಿ ಮಾಡಿದರೆ ತುಂಬ ಲುಕ್ ಕೊಡುತ್ತೆ. ಆ ಅದಕ್ಕೋಸ್ಕರ ನಾನು ಆ ರೀತಿ ಸ್ವಲ್ಪ ದೊಡ್ಡದಾಗಿ ಮಾಡಿದೆ ಸ್ನೇಹಿತರೆ. ಇವಾಗ ಈ ಒಂದು ಬ್ಲೌಸು ಬೋಟ್ ನೆಕ್ಕನ್ನು ಹೇಳಿದ್ದಾರೆ. ನಾನು ಮೊನ್ನೆ ಒಂದು ವಿಡಿಯೋ ಹಾಕಿದ್ದೆ ಸ್ನೇಹಿತರೆ, ಆ ಒಂದು ಬೋಟ್ ನೆಕ್ ಡಿಸೈನ್ ಬ್ಲೌಸು. ಅದಕ್ಕೋಸ್ಕರ ಆ ಒಂದು ವಿಡಿಯೋ ನೋಡಿಬಿಟ್ಟು ಮತ್ತೆ ನನಗೆ ಇದೇ ಥರ ಬ್ಲೌಸನ್ನು ಹೊಲ್ಕೊಡಿ ಅಂತಂದು ಹೇಳಿದ್ದಾರೆ. ಅಂದರೆ ನನ್ನ ವೀಡಿಯೋಸ್ನ ಅವರು ನೋಡ್ತಾ ಇದ್ದಾರೆ, ಅದಕ್ಕೋಸ್ಕರ ಆ ಒಂದು ಬ್ಲೌಸನ್ನು ನನಗೆ ಅದೇ ಡಿಸೈನು ಸ್ಟಿಚ್ ಮಾಡಿಕೊಡಿ ಅಂತ ಹೇಳಿದ್ದಾರೆ. ಓಕೆ ಅಂತಂದ್ಬಿಟ್ಟು ಇವಾಗ ಸ್ಟಿಚ್ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ಅದು ನಮ್ಮ ರಿಲೇಷನ್ನೇ, ಬೇರೆ ಯಾರೂ ಅಲ್ಲ. ಇಲ್ಲಿ ನಾನು ಈ ಒಂದು ಕಟ್ಟಿಂಗನ್ನು ಮಾಡ್ಕೊಂಡಿದ್ದೀನಿ ಆಲ್ರೆಡಿ. ಕಟ್ಟಿಂಗ್ ವಿಡಿಯೋ ಹಾಕ್ತಾಯಿಲ್ಲ, ಜಸ್ಟ್ ಇವಾಗ ನಿಮ್ಮ ಜೊತೆ ಮಾತಾಡ್ತಾ ಸ್ಟಿಚಿಂಗ್ ವಿಡಿಯೋನ ನಿಮ್ಮ ಜೊತೆ ಅಲ್ಪ ಸ್ವಲ್ಪ ಶೇರ್ ಮಾಡ್ಕೊತೀನಿ ಸ್ನೇಹಿತರೆ. ಅದಕ್ಕೂ ಮುಂಚೆ ನನ್ನ ಒಂದು ಚಾನಲ್ಲು ಯಾರೆಲ್ಲ ಹೊಸದಾಗಿ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಪಕ್ಕದಲ್ಲಿರುವಂಥ ಬೆಲ್ಲೈಕನ್ನ ಪ್ರೆಸ್ ಮಾಡಿ ಹಾಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ನಾನು ಹಾಕಿರೋಂಥ ಪ್ರತಿಯೊಂದು ವೀಡಿಯೋಸು ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಸಡನ್ನಾಗಿ ನನ್ನ ಒಂದು ವೀಡಿಯೋನ ವಾಚ್ ಮಾಡ್ಬೋದು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕ್ಯಾನ್ವಾಸ್ ಯೂಸ್ ಮಾಡ್ತಾ ಇಲ್ಲ ಸ್ನೇಹಿತರೆ, ಕ್ಯಾನ್ವಾಸ್ ಖಾಲಿ ಆಗಿದೆ. ಅದಕ್ಕೋಸ್ಕರ ನಾನಿಲ್ಲಿ ಹಂಗೆ ಸ್ಟಿಚ್ ಮಾಡ್ತಾಯಿದ್ದೀನಿ. ಕ್ಯಾನ್ವಾಸ್ ಹಾಕದೇ ಅಲ್ಲಿ ಸ್ಟಿಚಿಂಗನ್ನು ಮಾಡ್ತಾಯಿದ್ದೀನಿ. ಪರವಾಗಿಲ್ಲ, ಚೆನ್ನಾಗಿ ಬರುತ್ತೆ. ಬಟ್ ಲೈನಿಂಗ್ ಮಾತ್ರ ಕಾಟನ್ ಹಾಕಿರ್ತೀವಲ್ವ, ತಿಕ್ನೆಸ್ ಕರೆಕ್ಟಾಗಿ ನೀಟಾಗಿ ಫಿನಿಶಿಂಗ್ ಬರುತ್ತೆ. ಅದಕ್ಕೋಸ್ಕರ ನಾನು ಹಂಗೆ ಇಲ್ಲಿ ಸ್ಟಿಚ್ ಮಾಡ್ತಾಯಿದ್ದೀನಿ. ಇಲ್ಲಿ ನೋಡ್ತಾ ಇರ್ಬೋದು, ಈ ಒಂದು ಶೇಪನ್ನು ಕಟ್ ಮಾಡಿ ಆಲ್ರೆಡಿ ಈ ಒಂದು ಶೇಪ್ ಕಟ್ ಮಾಡಿದ್ದು ನಿಮಗೆ ತೋರಿಸಿದ್ದೀನಿ ಆಲ್ರೆಡಿ. ಅದಕ್ಕೋಸ್ಕರ ಒಂದು ವೀಡಿಯೋ ನೋಡಿದಾರಲ್ವ, ಅದಕ್ಕೋಸ್ಕರ ಅವರು ಬಂದು ಇದೇ ರೀತಿ ನನಗೆ ಸ್ಟಿಚ್ ಮಾಡಿಕೊಡಿ ಅಂತ ಹೇಳಿದರು. ಓಕೆ ಅಂತಂದ್ಬಿಟ್ಟು ಇವಾಗ ಸ್ಟಿಚಿಂಗನ್ನು ಮಾಡ್ತಾಯಿದ್ದೀನಿ ಸ್ನೇಹಿತರೆ. ಮೊನ್ನೆ ಒಬ್ಬರು ಕಮೆಂಟ್ ಹಾಕಿದರು ಸ್ನೇಹಿತರೆ, ಏನಪ್ಪ ಅಂತಂದರೆ ಮಕ್ಕಳು ಆಗೋಕ್ಕಿಂತ ಮುಂಚೆ, ಅಂದರೆ ಮದುವೆ ಆಗಿ ಒಬ್ಬೊಬ್ಬರಿಗೆ ತುಂಬ ದಿನಗಳ ಆಗಿರುತ್ತೆ, ಮಕ್ಕಳು ಆಗಿರೋಂಗಿಲ್ಲ, ಅವರು ಸ್ಟಿಚಿಂಗನ್ನು ಮಾಡ್ಬೋದಾ, ಹೇಗೆ ಮಕ್ಕಳು ಆಗೋಕ್ಕಿಂತ ಮುಂಚೆ ನಾವು ಸ್ಟಿಚಿಂಗನ್ನು ಮಾಡ್ಬೋದಾ ಅಂತಂದ್ಬಿಟ್ಟು ಒಂದು ವೀಡಿಯೋದಲ್ಲಿ ಒಂದು ಕಮೆಂಟ್ ಹಾಕಿದ್ರು ಸ್ನೇಹಿತರೆ. ಅವರಿಗೋಸ್ಕರ ಒಂದು ವೀಡಿಯೋ, ಅಂದರೆ ಈ ಒಂದು ಟಿಪ್ಸು, ಓಕೆನಾ ಸ್ನೇಹಿತರೆ. ಸ್ಟಿಚಿಂಗ್ ಮಾಡ್ತಾ ಮಾಡ್ತಾ ನಿಮ್ಮ ಜೊತೆ ಈ ಒಂದು ಟಿಪ್ಸನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಕೆ ಇಷ್ಟಪಡ್ತೀನಿ. ಯಾಕಪ್ಪ ಅಂತಂದರೆ ತುಂಬ ಜನಕ್ಕೆ ಸ್ವಲ್ಪ ಡೌಟ್ ಎಲ್ಲ ಇರುತ್ತೆ, ನಾವು ಏನಪ್ಪ ಮಾಡೋದು ಇವಾಗ ಸದ್ಯ ಮಕ್ಕಳ ಒಂದು ಎರಡು ಮೂರು ವರ್ಷ ಆಯಿತು ಮದುವೆ ಆಗಿ, ಏನು ಮಾಡೋಕ್ಕೂ ಆಗ್ತಿಲ್ಲ, ಸ್ಟಿಚಿಂಗ್ ಮಾ ಬರುತ್ತೆ ಬಟ್ ಸ್ಟಿಚಿಂಗ್ ಮಾಡೋಕ್ಕೆ ಮನೇಲಿ ಬೇಡ ಅಂತಾರೆ. ಯಾಕಂತಂದರೆ ಈ ಸ್ಟಿಚಿಂಗ್ ಮಾಡೋದ್ರಿಂದ ಬಾಡಿಗೆ ಹಲವಾರು ತೊಂದರೆಗಳು ಅನುಭವಿಸ್ಬೇಕಾಗತ್ತೆ. ಒಬ್ಬೊಬ್ಬರು ಅವರವರ ಬಾಡಿ ಮೇಲೆ ಡಿಪೆಂಡ್ ಆಗಿರುತ್ತೆ. ಒಬ್ಬರು ಎಷ್ಟೇ ವರ್ಷ ನೀವು ಸ್ಟಿಚಿಂಗನ್ನು ಮಾಡಿ ಒಬ್ ಒಂದು ಚೂರು ಕೂಡ ಏನೂ ತೊಂದರೆ ಆಗೋದಿಲ್ಲ. ಒಬ್ಬೊಬ್ಬರು ಆ ರೀತಿ ಅಲ್ಲ, ಒಂದು ಬ್ಲೌಸ್ ಹೊಲಿದ ಇಲ್ಲ ಅಂದರೆ ಎರಡು ಬ್ಲೌಸ್ ಹೊಲಿದ ನಂತರ ಅವರಿಗೆ ಒಂದು ಸ್ವಲ್ಪ ಬ್ಯಾಕ್ ಪೇನ್ ಆಗಿರ್ಬೋದು, ಬಾಡಿ ಹೀಟ್ ಆಗಿರ್ಬೋದು, ಆ ರೀತಿ ಒಂದು ಕಾಡೋಕ್ಕೆ ಶುರು ಆಗಿಬಿಡುತ್ತೆ. ಆವಾಗ ಅವರಿಗೆ ಸ್ಟಿಚಿಂಗ್ ಮಾಡಲಿಕ್ಕೆ ಆಗೋದೇ ಇಲ್ಲ. ಆ ಒಂದು ಕಾರಣಕ್ಕೆ ಒಂದು ಕಮೆಂಟ್ ಹಾಕಿದರು ಅವರು. ಹೌದು ನಿಜ, ಮಕ್ಕಳು ಆಗೋಕ್ಕಿಂತ ಮುಂಚೆ ಹೊಲಿಯೋದು ಸ್ವಲ್ಪ ಕಷ್ಟನೇ. ಏನಪ್ಪ ಅಂತಂದರೆ, ನಾನು ಹಿಂದಿನ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಂಗೆ ಪ್ರೆಗ್ನೆಂಟಿ ಟೈಮ್ ಪ್ರೆಗ್ನೆನ್ಸಿ ಟೈಮಲ್ಲಿ ಸ್ಟಿಚಿಂಗ್ ಮಾಡಬಾರ್ದು. ಮತ್ತು ಡೆಲಿವರಿ ಆದಮೇಲೂ ಕೂಡ ನೀವು ಸ್ಟಿಚಿಂಗನ್ನು ಸ್ವಲ್ಪ ಡಿಲೇ ಮಾಡಬೇಕಾಗತ್ತೆ. ಐದರಿಂದ ಆರು ತಿಂಗಳು ತನಕ ನೀವು ಯಾವುದೇ ರೀತಿ ಮಿಷಿನ್ ಮೇಲೆ ಕುಂದ್ರಬಾರ್ದು ಅಂತಂದ್ಬಿಟ್ಟು ವಿಡಿಯೋದಲ್ಲೇ ತಿಳಿಸಿದ್ನೆ ಅಲ್ವಾ. ಅದೇ ರೀತಿ ಇದು ಒಂದು ಟಿಪ್ಸ್ ಅಂತಲೇ ಅಂದ್ಕೊಳ್ಳಿ. ಮದುವೆ ಆಗಿ ಹತ್ತತ್ರ ಒಂದು ಮೂರಿಂದ ನಾಲ್ಕು ವರ್ಷ ಆದರೂ ಕೂಡ ನಮಗೆ ಮಕ್ಕಳಾಗಿಲ್ಲಪ್ಪ, ಏನಪ್ಪ ಮಾಡೋದು ಅಂತ ಅನ್ನೋರು, ಜೊತೆಗೆ ನಮ್ಮ ಬಾಡಿ ಯಾವುದೇ ರೀತಿ ಬ್ಲೀಡಿಂಗ್ ಆಗಿರ್ಬೋದು, ಮೂಲವ್ಯಾಧಿ ಅಂತ ಇರುತ್ತಲ್ವ ಸ್ನೇಹಿತರೆ, ಅದು ಇರಬಾರ್ದು. ಏನೂ ಇಲ್ಲ, ನಮ್ಮ ಬಾಡೀಲಿ ಏನೂ ಸಮಸ್ಯೆನೇ ಇಲ್ಲ, ನಾವು ಆರಾಮಾಗಿದ್ದೀವಿ, ನಾವು ಕೂಲಾಗಿದ್ದೀವಿ ಅಂತ ಅಂದರೆ ಖಂಡಿತವಾಗ್ಲೂ ನೀವು ಯಾವುದೇ ರೀತಿ ತೊಂದರೆ ಇಲ್ದಂಗೆ ಸ್ಟಿಚಿಂಗನ್ನು ಮಾಡ್ಬೋದು. ಮತ್ತು ಏನಾದರೂ ಅಪ್ಪಿತಪ್ಪಿ ನೀವು ಡಾಕ್ಟರ್ ಕಡೆ ಏನಾದರೂ ತೋರಿಸ್ತೀವಿ ಅಂತ ಅಂದರೆ ನೀವು ಡಾಕ್ಟರ್ ಹತ್ರ ಒಂದು ಮಾತು ಕೇಳಬೇಕಾಗುತ್ತೆ, ಈ ರೀತಿ ನಾವು ಟೈಲರಿಂಗ್ ಮಾಡ್ತೀವಿ, ಮಾಡೋದಾ ಬಿಡೋದಾ ಅಂತಂದ್ಬಿಟ್ಟು ಒಂದು ಮಾತು ಕೇಳಿದರೆ ಅವ್ರು ಏನು ಹೇಳ್ತಾರೋ ಅದ್ರ ಪ್ರಕಾರ ನೀವು ನಡ್ಕೊಂಡ್ರೆ ಬೆಸ್ಟು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಏನಪ್ಪ ಅಂತಂದರೆ, ಇಲ್ಲ ನೀವು ಸ್ಟಿಚಿಂಗನ್ನು ಮಾಡಿ ನೀವು ಕಂಟಿನ್ಯೂ ಮಾಡಿ ನಿಮ್ಮ ಬಾಡಿ ಯಾವುದೇ ರೀತಿ ಎಫೆಕ್ಟ್ ಆಗೋದಿಲ್ಲ ಅಂತ ಅಂದರೆ, ಒಂದು ವೇಳೆ ನೀವು ಅವ್ರ ಪ್ರಕಾರನೇ ನೀವು ಸ್ಟಿಚಿಂಗನ್ನು ಮಾಡಿ, ಹೆಂಗೋ ಡಾಕ್ಟರ್ ಹೇಳ್ಬಿಟ್ರಲ್ವಾ ಏನೂ ತೊಂದರೆ ಆಗಲ್ವ ನೀವು ಸ್ಟಿಚಿಂಗನ್ನು ಮಾಡಿ ಅಂತ ಏನಾದರೂ ನಿಮ್ಮ ಮೈಂಡಲ್ಲಿತ್ತು ಅಂತಂದರೆ ಖಂಡಿತವಾಗ್ಲೂ ಬೇಡ. ನೀವು ಎಷ್ಟು ಸ್ಟಿಚಿಂಗನ್ನು ಮಾಡಬೇಕನ್ನೋ ಉತ್ಸಾಹ ಇರುತ್ತೆ, ಅದೇ ರೀತಿ ನಮ್ಮ ಬಾಡಿನ ಕೇರ್ಫುಲ್ಲಾಗಿ ನೋಡ್ಕೋಬೇಕಾಗುತ್ತೆ. ಬಾಡಿ ಎಷ್ಟು ಇಂಪಾರ್ಟೆಂಟ್ ಅಂತಂದರೆ, ನಮ್ಮ ಒಂದು ದೇಹ ಯಾವುದೇ ರೀತಿ ಹೀಟು ಅಥವಾ ಮೂಲವ್ಯಾಧಿಗೆ. ಮತ್ತು ಇನ್ನೊಂದು ಟಿಪ್ಸ್ ಹೇಳೋಕ್ಕೆ ಇಷ್ಟಪಡ್ತೀನಿ ಸ್ನೇಹಿತರೆ, ಮುಟ್ಟಾಗೋ ಟೈಮ್ ಅಂದರೆ ಎರಡು ದಿನ ಮುಟ್ಟಾದಾಗ ಎರಡು ದಿನ ಅಥವಾ ಮೂರು ದಿನ ಸ್ವಲ್ಪ ಗ್ಯಾಪ್ ಕೊಟ್ಬಿಟ್ಟು ನೀವು ಸ್ಟಿಚಿಂಗನ್ನು ಮಾಡಿದರೆ ಬೆಸ್ಟು. ಅದು ಪ್ರತಿ ತಿಂಗಳು ನೀವು ಎರಡು ದಿನ ಬಿಟ್ಟರೆ ಏನೂ ಸಮಸ್ಯೆ ಆಗೋದಿಲ್ಲ. ಮುಂದೆ ಅನುಭವಿಸೋಕ್ಕಿಂತ ಮುಂಚೆನೇ ನಾವು ಇವಾಗಲೇ ಕೇರ್ಫುಲ್ಲಾಗಿ ನೀವು ಆರೋಗ್ಯನ ನೋಡ್ಕೋಬೇಕಾಗುತ್ತೆ ಸ್ನೇಹಿತರೆ. ಎರಡು ದಿನ ಬಿಟ್ಟರೆ ನಮಗೆ ಯಾವುದೇ ರೀತಿಯ ತೊಂದರೆ ಆಗೋದಿಲ್ಲ. ಏನಾದರೂ ಎಮರ್ಜೆನ್ಸಿ ಇತ್ತು ಅಂತಂದರೆ ನಮಗೆ ಹೆಂಗಿದ್ರೂ ಗೊತ್ತಾಗೇ ಆಗುತ್ತಲ್ವ, ಇನ್ನೊಂದು ನಾಲ್ಕು ದಿನ ಇದೆ, ಇನ್ನೂ ಒಂದು ಐದು ದಿನ ಐತಿ, ಇನ್ನೊಂದು ಆರು ದಿನ ಐತಿ ನಮ್ಮ ಒಂದು ಮುಟ್ಟಾಗೋ ಟೈಮ್ ಅಂತ ಅಂದಾಗ ಎಮರ್ಜೆನ್ಸಿ ಏನಾದರೂ ಇತ್ತು ಅಂತಂದರೆ ನೀವು ಆವಾಗಲೇ ನೀವು ಮೈಂಡಲ್ಲಿ ಇಟ್ಕೊಂಡ್ಬಿಟ್ಟು ಸ್ಟಿಚಿಂಗನ್ನು ಮಾಡಿ ಕೊಟ್ಬಿಡಿ. ಇಲ್ಲ ಅಂತಂದರೆ ಮುಂದೆ ನಮಗೆ ತೊಂದರೆ ಆಗೋದು ಅಲ್ವಾ. ಅದಕ್ಕೋಸ್ಕರ ಹೇಳ್ತಾ ಇರೋದು, ನೀವು ಕರೆಕ್ಟಾಗಿ ವಾ ನೀರು ತೊಗೊಳ್ಳಿ. ಬೇಸಿಗೆ ಟೈಮಲ್ಲಿ ಮಾತ್ರ ಸ್ವಲ್ಪ ಕೇರ್ಫುಲ್ಲಾಗಿ ಇರಬೇಕಾಗುತ್ತೆ. ಬೇಸಿಗೆ ಇನ್ನೇನು ಸ್ಟಾರ್ಟ್ ಆಗಿ ಆಗ್ತಾ ಬಂತು ಸ್ನೇಹಿತರೆ. ಬೇಸಿಗೆಯಲ್ಲಿ ಕರೆಕ್ಟಾಗಿ ನೀರು ಕುಡಿಬೇಕು, ಕರೆಕ್ಟಾಗಿ ಸ್ವಲ್ಪ ಆರೋಗ್ಯನ ನೋಡ್ಕೋಬೇಕು ಸ್ನೇಹಿತರೆ. ಓಕೆ, ನಿಮಗೆ ಒಂದು ಕಮೆಂಟ್ಗೆ ರಿಪ್ಲೈ ಬಂತು ಅಂತ ಅಂದ್ಕೊಂಡಿದ್ದೀನಿ. ನೀವೇನಾದ್ರೂ ಕಮೆಂಟ್ ಮಾಡಿದರು ವಿಡಿಯೋನ ನೋಡಿದರೆ ಖಂಡಿತವಾಗ್ಲೂ ಕಮೆಂಟ್ ಮೂಲಕ ತಿಳಿಸಿ. ಜೊತೆಗೆ ನನ್ನ ಒಂದು ವ್ಯೂವರ್ಸು ಯಾರೆಲ್ಲ ಈ ಒಂದು ವಿಡಿಯೋನ ನೋಡಿದ್ದೀರಾ ಎಲ್ಲರಿಗೂ Thank you ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಟಿಪ್ಸು ಸಿಕ್ತು ಅನ್ನೋ ಒಂದು ಖುಷಿಗೆ ಒಂದು ಕಮೆಂಟ್ ಮೂಲಕ ಮತ್ತು ಜೊತೆಗೆ ಲೈಕ್ ಕೊಟ್ಬಿಟ್ಟು ವಿಡಿಯೋನ ನೋಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಜೊತೆಗೆ ನಾವು ಬೇಸಿಗೆ ಟೈಮಲ್ಲಿ ನಾವು ಸ್ಟಿಚಿಂಗ್ ಮಾಡೋರು ಮೊಸರು ಹಾಲಿಂದು ಅಂದರೆ ತಂಪು ಪದಾರ್ಥನ ಜಾಸ್ತಿ ತಿನ್ನಬೇಕಾಗುತ್ತೆ. ಹೀಟು ಪದಾರ್ಥ ಸ್ವಲ್ಪ ಕಮ್ಮಿ ಮಾಡಿದರೆ ಬೆಸ್ಟು. ಮತ್ತು ಜಾಸ್ತಿ ಟೀ ಕಾಫಿ ಎಲ್ಲ ಸ್ವಲ್ಪ ಅವಾಯ್ಡ್ ಮಾಡಿದರೆ ಬೆಸ್ಟು ಸ್ನೇಹಿತರೆ. ಅಂದರೆ ನೀವು ಟೀ ಕಾಫಿ ಕುಡಿ ಟೀ ಏನೋ ಕುಡಿತೀವಿ ಅಂತಂದರೆ ಏನಾದರೂ ಶುಗರು ಅವಾಯ್ಡ್ ಮಾಡಿ ಬೆಲ್ಲನ ಜಾಸ್ತಿ ಯೂಸ್ ಮಾಡಿ. ಬೆಲ್ಲ ಅಂದರೆ ತಂಪು ಕೊಡುತ್ತೆ, ಅದಕ್ಕೋಸ್ಕರ ಬೆಲ್ಲನ ಜಾಸ್ತಿ ಯೂಸ್ ಮಾಡಿದರೆ ನಮ್ಮ ಬಾಡಿಗೂ ಏನೂ ಆಗಲ್ಲ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಅದು ಆದಷ್ಟು ಫ್ರಿಜ್ಜಿನ ಫ್ರಿಜ್ಜಲ್ಲಿರುವಂಥ ಐಟಮ್ಸ್ನ ಸ್ವಲ್ಪ ಕಮ್ಮಿ ಮಾಡಿ ತಿನ್ನೋದು ಅಷ್ಟೇ. ಫ್ರಿಜ್ಜಲ್ಲಿ ಇರುವಂಥ ನೀರು ಆ ಥರ ಆ ಥರ ಏನು ಸ್ವಲ್ಪ ಅವಾಯ್ಡ್ ಮಾಡಿದರೆ ಬೆಸ್ಟು. ಓಕೆ ಸ್ನೇಹಿತರೆ, ನಿಮ್ಮ ಜೊತೆ ಮಾಡ್ತಾ ಮಾತಾಡ್ತಾ ಮಾತಾಡ್ತಾ ಇವತ್ತು ನನ್ನ ಒಂದು ಬ್ಲೌಸು ಕಂಪ್ಲೀಟ್ ಆಗ್ತಾ ಬಂತು. ಸಿಂಗಲ್ ಪಟ್ಟಿ ಡಬಲ್ ಪಟ್ಟಿನ ಅಟ್ಯಾಚ್ ಮಾಡಿದರೆ ಮುಗೀತು. ನೋಡ್ತಾ ಇರ್ಬೋದು, ಮನೆಗೆ ಕ್ರಾಸ್ ಬೆಲ್ಟನ್ನು ಅಟ್ಯಾಚ್ ಮಾಡ್ತಾಯಿದ್ದೀನಿ. ಓಕೆ ಸ್ನೇಹಿತರೆ, ಆದಷ್ಟು ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮೂಲಕ ತಿಳಿಸಿ. ಆದಷ್ಟು ಒಂದು ಒಳ್ಳೆಯ ಅಭಿಪ್ರಾಯನ ನಮ್ಮ ಒಂದು ವಿಡಿಯೋಗೆ ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ನಿಮಗೆ ಹೇಗೆ ಅನ್ನಿಸ್ತು ನಾನು ಹೇಳಿರುವಂಥ ಒಂದು ಟಿಪ್ಸ್ಗಳ ಜೊತೆಗೆ ನಿಮಗೆ ಯಾವ ರೀತಿ ಅನ್ನಿಸ್ತು ಅಂತಂದ್ಬಿಟ್ಟು ಕಮೆಂಟ್ ಮೂಲಕ ತಿಳಿಸಿ ಆರಾಮಾಗಿ. ಏನೂ ತೊಂದರೆ ಇಲ್ಲ, ಏನು ಬೇಜಾರಿಲ್ಲ. ಓಕೆ ಸ್ನೇಹಿತರೆ, ಇಲ್ಲಿ ನೋಡ್ತಾ ಇರ್ಬೋದು ಶೋಲ್ಡರು ಅಟ್ಯಾಚ್ ಮಾಡ್ತಾಯಿದ್ದೀನಿ. ಮತ್ತು ಹಂಗೆ ನಾವು ಶೋಲ್ಡರೆಲ್ಲ ಅಟ್ಯಾಚ್ ಮಾಡಿ ಆದಮೇಲೆ ಸೈಡು ನಾವು ಸ್ಲೀವ್ಸ್ ಎಲ್ಲ ಅಟ್ಯಾಚ್ ಮಾಡ್ತೀವಲ್ವ, ಆ ಸೈಡಲ್ಲಿ ಒಂದು ಸ್ವಲ್ಪ ಫೋಲ್ಡ್ ಮಾಡಿ ಹೊಲಿದ್ರೆ ಚೆನ್ನಾಗಿ ಹೊರಗಡೆ ಕೂಳೆ ಏನೂ ಕಾಣಿಸೋದಿಲ್ಲ. ಆ ರೀತಿ ಫೋಲ್ಡ್ ಮಾಡಿ ಹೊಲಿದ್ರೆ ಬೆಸ್ಟು. ಇಲ್ಲಿ ನಾನು ಫೋಲ್ಡ್ ಮಾಡಿ ಹೊಲಿತಾ ಇದ್ದೀನಿ ನೋಡಿ ಸೈಡಲ್ಲಿ ಕರೆಕ್ಟಾಗಿ. ನೀವಿಲ್ಲ ಸ್ಟಾರ್ಟಿಂಗೇ ನೀವು ಫೋಲ್ಡ್ ಮಾಡಿ ಹೊಲ್ಕೋಬೋದು, ಇಲ್ಲ ಒಂದು ಎರಡು ಮೂರು ಹೊಲಿಗೆ ಹಾಕಿ ನಂತರ ಕೂಡ ನೀವು ಸೈಡಲ್ಲಿ ಇರುವಂಥ ಬಟ್ಟೆ ಉಳಿದಿರುತ್ತಲ್ವ, ಅದನ್ನು ನೀವು ಕ್ಲೀನಾಗಿ ಜೋಡಿಸ್ಕೊಂಬಿಟ್ಟು ಹೊಲಿಗೆ ಕೂಡ ಹಾಕೋಬೋದು, ಏನೂ ತೊಂದರೆ ಇಲ್ಲ. ಇಲ್ಲಿ ನಾನು ಫೈನಲಾಗಿ ಫೋಲ್ಡ್ ಮಾಡಿ ಹಾಕ್ತಾ ಇರೋದು ನೋಡ್ತಾ ಇರ್ಬೋದು. ಸ್ಲೀವ್ಸ್ಗೆ ಬಂದು ನೆರಿಗೆ ಕೊಟ್ಬಿಟ್ಟು ಈ ರೀತಿ ಬ್ಲೌಸನ್ನು ಬೋಟ್ ನೆಕ್ ಬ್ಲೌಸನ್ನು ಸ್ಟಿಚ್ ಮಾಡಿದೆ ಸ್ನೇಹಿತರೆ. ಓಕೆ, ನಿಮ್ಗೆ ಯಾರಿಗೆಲ್ಲ ಇಷ್ಟ ಆಯಿತು ಈ ಒಂದು ಬ್ಲೌಸು ಅಂತಂದ್ಬಿಟ್ಟು ಕಮೆಂಟ್ ಮೂಲಕ ತಿಳಿಸಿ. ಆದಷ್ಟು ಫೈನಲಾಗಿ ಇವಾಗ ಈ ರೀತಿ ರೆಡಿ ಆಯಿತು ಬ್ಲೌಸು. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಬ್ಲೌಸು ರೆಡಿಯಾಗಿದೆ ಅಂತಂದ್ಬಿಟ್ಟು. ಇವಾಗ ಸಿಂಗಲ್ ಪಟ್ಟಿ ಡಬಲ್ ಪಟ್ಟಿ ಅಟ್ಯಾಚ್ ಮಾಡಿದರೆ ಮುಗೀತು ಸ್ನೇಹಿತರೆ. ಫೈನಲಾಗಿ ಐರನ್ ಮಾಡ್ಬೋದು, ತುಂಬ ನೀಟಾಗಿ ಕಾಣಿಸುತ್ತೆ ಐರನ್ ಮಾಡಿದರೂ ಕೂಡ. ಈ ರೀತಿ ಬ್ಲೌಸು ರೆಡಿಯಾಗಿದೆ. ಇವಾಗ ಸಿಂಗಲ್ ಪಟ್ಟಿ ಡಬಲ್ ಪಟ್ಟಿ ಅಟ್ಯಾಚ್ ಮಾಡಿದರೆ ಅದು ಕೂಡ ಕಂಪ್ಲೀಟಾಗಿ ಆಯಿತು. ಇನ್ನು ಉಕ್ಸ್ ಮಾಡಿ ಕೊಟ್ಟರೆ ಮುಗೀತು. ನಾನು ಡೋರಿ ಹಾಕಲ್ಲ, ಯಾಕಂತಂದರೆ ಬೋಟ್ ನೆಕ್ಕು ಕಂಟಿನ್ಯೂ ಆಗಿ ಈ ಬೋಟ್ ನೆಕ್ಕನ್ನು ಮಾಡಿದ್ದೀನಲ್ವ, ಅದಕ್ಕೋಸ್ಕರ ನಾನು ಇಲ್ಲಿ ಡೋರಿ ಹಾಕುವಂಥ ಅವಶ್ಯಕತೆ ಇರೋದಿಲ್ಲ.
ನಾನಿಲ್ಲಿ ಕೂತ್ಕೊಂಡು ಕೂಡ ಸಾಕಾಯಿತು, ಅದಕ್ಕೋಸ್ಕರ ಮೇಲೆ ಎದ್ಬಿಟ್ಟು ಇವಾಗ ಕಾಜಾ ಪಟ್ಟಿನ ಇಲ್ಲಿ ರೆಡಿ ಮಾಡ್ತೀನಿ. ಸ್ವಲ್ಪ ನಿಂತ್ಕೊಂಡ್ಬಿಟ್ಟು ಸ್ಟಿಚ್ ಕೂಡ ಮಾಡ್ತೀನಿ ಒಂದೊಂದು ಸಲ. ನಾನು ಹಂಗೇನೆ ನಿಂತ್ಕೊಂಡೇ ಜಾಸ್ತಿ ಒಂದೊಂದು ಸರಿ ಅಭ್ಯಾಸ ಆಗುತ್ತೆ. ಅಂದರೆ ಬ್ಯಾಕ್ ಪೇನೆಲ್ಲ ನನಗೆ ಬರೋದಿಲ್ಲ, ಆದರೆ ಸ್ವಲ್ಪ ಫ್ರೀ ಬೇಕಲ್ವ, ಅದಕ್ಕೋಸ್ಕರ ಯಾವಾಗಲೂ ಕೂತ್ಕೊಂಡೇ ಇರೋಕ್ಕಾಗಲ್ಲ. ಅದಕ್ಕೋಸ್ಕರ ಫೈನಲಾಗಿ ಇವಾಗ ನಿಂತ್ಕೊಂಡು ಲಾಸ್ಟಲ್ಲಿ ಫಿನಿಶಿಂಗನ್ನು ಕೊಟ್ಟೆ ಸ್ನೇಹಿತರೆ. ಓಕೆ ಸ್ನೇಹಿತರೆ, thank you thank you for watching.